ಬಿಗ್ ಬಾಸ್ ಮನೆ ಒಳಗಡೆ ಕೆಲವರು ಈ ಸಲ ಕ್ರಿಂಜ್ ಅಂತ ಹೇಳಿದ್ರಿ, ಯಾರ್ಯಾರು?
ಹ್ಞೂ ಸಡನ್ನಾಗಿ ಯಾರು ಯಾರು ಅಂತ ಮೈಕ್ ಇಟ್ಬಿಟ್ರೆ ಹೆಂಗೆ ನೀವು ಹೇಳೋದು? ಕೆಲವರು ಕ್ರಿಂಜ್, I think Satish Cadabam ಸಿಕ್ಕಾಪಟ್ಟೆ ಕ್ರಿಂಜ್ ಅನ್ಸ್ತಾರೆ ನನಗೆ.
ಅಂದ್ರೆ ಯಾವ ರೀತಿ ಅಂತ ಕ್ರಿಂಜ್ನ ನೀವು ಹೇಗೆ ಡಿಫೈನ್ ಮಾಡ್ತೀರಾ?
ಕ್ರಿಂಜ್ ಅಂದರೆ ಈಗ ಅನ್ನೆಸೆಸರಿ, ಅದರಲ್ಲಿ ಏನೂ ನಿಜ ಇರಲ್ಲ, ಅರ್ಥ ಇರಲ್ಲ, ಬಟ್ ಕಾನ್ಫಿಡೆನ್ಸು ಜೋಶಲ್ಲಿ ಕೂಗುವಂಥ ವಿಷಯ, ಅದು ಕ್ರಿಂಜ್ ಅನಿಸುತ್ತೆ. ಈಗ ನಾನು ನಾನು ಯಾವುದೇ ಥರದ ನಂಬರ್ ಒನ್ ಆ್ಯಕ್ಟರ್ ಇಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದ ನಂಬರ್ ಒನ್ ಆ್ಯಕ್ಟರ್ ನಾನೇ, ಅಮಿತ್, ಆರ್ ಜೆ ಅಮಿತ್ ಥರ ಯಾರೂ ಇಲ್ಲ ಕರ್ನಾಟಕದಲ್ಲಿ. ಕರ್ನಾಟಕದ ಶಾರುಖ್ ಖಾನ್ ನಾನೇ ರೀ ಅಂದಿದ್ದೆ ನಿಮಗೆ ಒಂಥರ ಅನ್ಸುತ್ತೆ, ಯಾರಿಗುರು ಇವನು ಕ್ರಿಂಜ್ ನನ್ನ ಮಗ ಅಂತ, ಆ ಥರದ್ದು ಅನಿಸ್ತು. ಆ ಥರದ್ದು I think Satish, ಇನ್ನೊಂದು ನನ್ನ ಜೊತೆ ಇದ್ದಂತಹ ಕರಿಬಸಯ್ಯ ಅವ್ರು ಸಿಕ್ಕಾಪಟ್ಟೆ ಕ್ರಿಂಜ್ ಅನ್ಸಿದ್ರು.
ಕರಿಬಸಪ್ಪ ಅವರು. ಹಾಂ, ಓಕೆ. ಸತೀಶ್ ಅವರ ಯಾವ ಗುಣ ನಿಮಗೆ ಕ್ರಿಂಜ್ ಅಂತ ಅನ್ನಿಸ್ತು? ಅಂದರೆ ಪರ್ಟಿಕ್ಯುಲರ್ ಆಗಿ ನೀವು ಹೇಳಿದ್ರಿ ಇಲ್ಲದೆ ಇರೋದನ್ನ ಹೇಳುವಂಥದ್ದು ಅಂತ.
ಅಂದರೆ ಗೊತ್ತಲ್ಲ, ಸಿಕ್ಕಾಪಟ್ಟೆ ಡವು, ನೂರು ಕೋಟಿ ನಾಯಿ, ಐದು ಐವತ್ತು ಕೋಟಿ ನಾಯಿ ಅಂತ ಇದೆಲ್ಲ ಹೇಳಿದಾಗ ಮನೇಲಿ ಎಲ್ಲರೂ ಒಳ್ಳೆಯವರಷ್ಟೇ, ಯಾರೂ ಪ್ರಶ್ನೆ ಕೇಳಲಿಲ್ಲ. ಬಟ್ ನಾವೆಲ್ಲ ಕೇಳಿಸ್ಕೊಂಡಾಗ ಏನು ಗುರು ಕುಯ್ತಾನೆ, ಎಷ್ಟು ಗುರು ಡವ್ ಇದು ಅಂತ. ಯಾರು ನಾನು ಬಂದರೆ ಹತ್ತು ಜನ ಡಾನ್ ಡಾನ್ಗಳ ನಡುವೆ ನಾನು ನಡ್ಕೊಂಡು ಹೋಗ್ತಾ ಇರ್ಬೇಕಾದ್ರೆ ನನ್ನನ್ನು ನೋಡಿ ಹೆದರ್ಕೊಂಡು ಜನ ಹಿಂದೆ ಹೋಗ್ಬಿಟ್ರು ಅಂತ ಏನೇನೋ ಡವ್ ಹೊಡೆಯೋದು ಕ್ಯಾಶುವಲ್ ಆಗಿ, ಅದು ಕಣ್ಣಲ್ಲಿ ಕಣ್ಣಿಟ್ಟು ಹೇಳೋದು. ಅದು ಎಲ್ಲೋ ಒಂದು ಕಡೆ ಯಾಕೆ ಗುರು ಇದು ಬೇಕು ಈ ಅಪ್ಪಂಗೆ, ಏನು ವಯಸ್ಸು, ಈ ವಯಸ್ಸಲ್ಲಿ ಇದೆಲ್ಲ ಬೇಕಾ ಅನ್ಸುತ್ತೆ ಜೆನ್ಯೂನಾಗಿ. ನಮಗೆ ಏಜೆಲ್ಲ ನೋಡ್ತೀವಲ್ವಾ, ಐವತ್ತು ಐವತ್ತು ವರ್ಷ ಮೇಲಾಗಿದೆ, ಯಾಕೆ ಈ ವಯಸ್ಸಲ್ಲಿ ಇದೆಲ್ಲ ಬೇಕು, ಈಗ ಬಿಗ್ ಬಾಸ್ ಪ್ಲ್ಯಾಟ್ಫಾರ್ಮ್ ಸಿಕ್ಕಿದೆ, ಅದೆಲ್ಲ ಚೇಂಜ್ ಮಾಡ್ಕೋಬೇಕು ಅಂತ. ಬಟ್ I ಜನ ಆ್ಯಕ್ಚುಲಿ ಅದನ್ನು ಇಷ್ಟಪಡೋಕ್ಕೆ ಶುರು ಮಾಡಿಬಿಟ್ಟಿದ್ದಾರೆ. I think may be ಆ ಪ್ಲ್ಯಾಟ್ಫಾರ್ಮ್ ಮೂಲಕ ಬ್ರಿಲಿಯಂಟ್ ಪಿ ಆರ್ ಆಗ್ತದೆ ಎಲ್ರಿಗೂ. ಸೊ ಅಯ್ಯಪ್ಪ ಏನೇ ಸುಳ್ಳು ಏನೇ ಸುಳ್ಳು ಹೇಳಿ ಏನೇ ಡವ್ ಮಾಡಿದ್ರು ಓಕೆ ಡವ್ ಮಾಡ್ತೀಯಾನೆ, ಚೆನ್ನಾಗಿ ಆಟ ಆಡ್ತೀಯಾನೆ ಅಂತ ಕಾಂಟೆಂಟ್ ಕೊಡ್ತಾ ಇದ್ದಾರೆ ಒಟ್ಟಿನಲ್ಲಿ ಶೋಗೆ. ಸೊ ಅದು ಅವ್ರಿಗೆ ವರ್ಕೌಟ್ ಆಗ್ತಾಯಿದೆ. ಬಟ್ ಜೆನ್ಯೂನ್ಲಿ ಅದು ಎಲ್ಲೋ ಒಂದು ಕಡೆ ಸಿಕ್ಕಾಪಟ್ಟೆ ಓವರ್ ಡವ್ ಅನಿಸ್ತದು.
ಯಾಕೆ ಸರ್ ಡೌ ಮಾಡ್ತಿದ್ದೀರಾ ಅಂತ ನೀವು ಯಾಕೆ ಪ್ರಶ್ನೆ ಮಾಡಲಿಲ್ಲ?
ಯಾರು ಹೇಳಿದ್ದು? ನಾನು ತುಂಬ ಸಲ ಪ್ರಶ್ನೆ ಮಾಡಿದ್ದೀನಿ.
ಹಾಂ, ಓಕೆ.
ಮೇ ಬಿ ನಾನು ಮಾತಾಡಿದಂತಹ ಎಷ್ಟೋ ವಿಷಯಗಳು ಟೆಲಿಕಾಸ್ಟ್ ಆಗಿಲ್ಲ. ಆ ಟ್ವೆಂಟಿ ಫೋರ್ ಬಾರ್ ಸೆವೆನ್ ಆ ಲೈವ್ ಇದರಲ್ಲಿತ್ತು.
ಹ್ಞೂ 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 ಹ್ಞೂ
ತುಂಬ ಸಲ ಕೇಳಿದ್ದೀನಿ, ಏನು ಸರ್ ಇದೆಲ್ಲ ಸಿಕ್ಕಾಪಟ್ಟೆ ಡವ್ ಮಾಡ್ತೀರಾ ಅಂತ. ಇನ್ಫ್ಯಾಕ್ಟ್ ನಾನು ಮನೆಯೊಳಗೆ ಒಂದು ರ್ಯಾಪಿಡ್ ಫೈರ್ ಥರ ಅಥವಾ ಒಂದು ರಾಂಗ್ ಆನ್ಸರ್ಸ್ ಓನ್ಲಿ ಥರ ನನ್ನದೇ ಒಂದು ಸೆಗ್ಮೆಂಟು ಇದೆಲ್ಲ ಆಡಿಸ್ತಾ ಇದ್ದೆ. ಅಲ್ಲಿ ಎಲ್ರಿಗೂ ನಾನು ಪ್ರಶ್ನೆ ಕೇಳ್ತಾ ಇದ್ದೆ. ಲಾಸ್ಟಲ್ಲಿ ಮನೆಯವರು ಇರೋರು ಎಲ್ಲರೂ ಹೇಳಿದ್ರು, ನಾವು ನಿಮಗೆ ಪ್ರಶ್ನೆ ಕೇಳ್ತೀವಿ, ನೀನು ಉತ್ತರ ಕೊಡಬೇಕು. ಎಲ್ರಿಗೂ ಕೇಳ್ತಾ ಇರ್ಬೇಕಾದ್ರೆ ಈ ಮನೇಲಿ ಫೇಕ್ ಯಾರು ಅನಿಸ್ತು ನಿಂಗೆ ಅಂತ ಕೇಳಿದ್ರು. ನಾನು ಸತೀಶ್ ಅಂತ ಹೇಳಿದೆ ಇಮಿಡಿಯೇಟಾಗಿ. ಸತೀಶ್ ಅವ್ರಿಗೆ ಬೇಜಾರಾಗ್ಬಿಡ್ತು, ಬಟ್ ಸುಳ್ಳು ಹೇಳೋಕ್ಕಾಗಲ್ವಲ್ಲ ಆ ಮನೇಲಿ. ಸೊ ಇಮಿಡಿಯೇಟಾಗಿ ಹೇಳಿದೆ ಸತೀಶ್ ಅವರೇ ಅಂತ. ನಾವು ತುಂಬ ಸಲ ಹೇಳಿದ್ದೀವಿ ಸಿಕ್ಕಾಪಟ್ಟೆ ಡೌರಾಜ ಅವರು ಅಂತ.
ನೂರ ಇಪ್ಪತ್ತೈದು ದೇಶಗಳಲ್ಲಿ ಇಂಟರ್ವ್ಯೂನ ಕೊಟ್ಟು ಬಂದಿದ್ದೀನಿ, ಟೆಲಿಕಾಸ್ಟ್ ಆಗಿಲ್ಲ ಅಂತ ಹೇಳಿ ಗಿಲ್ಲಿ ನಟ ಅವರು ಹೇಳಿರೋದು ಸತೀಶ್ ಅವರ ಬಗ್ಗೆ.
ಹಂಡ್ರೆಡ್ ಪರ್ಸೆಂಟ್ ನಿಜ. ಅದ್ಯಾವುದೋ ವಾಟ್ಸ್ಯಾಪ್ ಗ್ರೂಪ್ ಇದೆಯಂತೆ, ಆ ವಾಟ್ಸ್ಯಾಪ್ ಗ್ರೂಪಿಗೆ ಕಳಿಸ್ಬಿಟ್ರೆ ಅದು ಫೈವ್ ತೌಸಂಡ್ ನ್ಯೂಸ್ ಚಾನಲ್ಸ್, ಅದು ನೂರ ಇಪ್ಪತ್ತೈದು ದೇಶಗಳು ಸರಿ ಫೈವ್ ತೌಸಂಡ್ ನ್ಯೂಸ್ ಚಾನಲ್ಸ್. ನಾವು ಬೇಕಂತ ಕೆದ್ಕಿ ಕೆದ್ಕಿ ಕೇಳೋದು, ಏನು ಕೆಲವೊಂದು ವಿಷಯಗಳು ಮೈಕ್ ಮುಂದೆ ಹೇಳೋಕ್ಕಾಗಲ್ಲ, ಆಚೆ ಬನ್ನಿ ಸಿಗಿ ಹೇಳ್ತೀನಿ ಅಂತ. ಆಚೆ ಬಂದು ಏನು ಡೌ ಮಾಡ್ತಾನೋ ಗೊತ್ತಿಲ್ಲ ಅಯ್ಯಪ್ಪ. ಸೊ ನೂರ ಇಪ್ಪತ್ತೈದು ದೇಶಗಳಲ್ಲಿ ಅಂತ ಬಂದಾಗ ಯಾವ್ದು ರೀ, ಯಾವ ದೇಶ ಅಂದ್ರೆ ಇಲ್ಲ, U S A, Russia, Japan ಎಲ್ಲ ಕಡೆ ನ್ಯೂಸ್ ಚಾನಲ್ಸ್ ಇದೆಯಂತೆ. ಆ್ಯಂಡ್ ಇವರು ಎಲ್ಲೋ ಬೆಂಗಳೂರಲ್ಲಿ ಎಲ್ಲೋ ಜೆ ಪಿ ನಗರಲ್ಲಿರೋ ಡಾಗ್ ಸತೀಶ್ ಅವ್ರನ್ನ ಅಲ್ಲಿ ರಷ್ಯಾನಲ್ಲಿ ಕೂತ್ಕೊಂಡು ಇವ್ರ ಬಗ್ಗೆ ಅವ್ರು ನ್ಯೂಸ್ ಹಾಕ್ತಾರೆ. ರಷ್ಯನ್ಸ್ಗೆ ಮಾಡೋಕ್ಕೆ ಬೇರೆ ಕೆಲಸ ಇಲ್ಲ. ಇದು ಇದು ಎಲ್ಲ ಒಂದು ಕಡೆ ಓವರ್ ಡೌ ಅನಿಸ್ತು ನನಗೆ.
ಜೊತೆಗೆ ಏನು ವಾಶ್ರೂಮ್ ಏರಿಯಾದಲ್ಲಿ ಏನೋ ಮೆಡಿಕಲ್ ಸ್ಟೋರ್ಸ್ ಇಟ್ಟಿದ್ದಾರಂತೆ ಅವರ ಒಂದು ಸ್ಕಿನ್ನು ಮತ್ತೆ ಹೇರ್ ನೋಡ್ಕೊಳ್ಳೋದಕ್ಕೆ, ಸಂರಕ್ಷಣೆಗೋಸ್ಕರ.
ಮ್ಯಾಮ್, ನಾನು ಹೆಣ್ಮಕ್ಳು ಆ ಲೆವೆಲ್ ಮೇಕಪ್ಪು ಸ್ಕಿನ್ ಕೇರ್ ಎಲ್ಲ ಮಾಡಿದ್ದು ನೋಡಿಲ್ಲ. ಆಯಪ್ಪ ಅಂತೂ ಕ್ರೇಜಿ. ನಾವು ಆ್ಯಕ್ಚುಲಿ ಅದನ್ನು ಸತೀಶ್ ಸ್ಟೋರ್ಸ್ ಅಂತಲೇ ಹೆಸರಿಟ್ಟಿದ್ವಿ, because ಅಷ್ಟು ಪ್ರಾಡಕ್ಟ್ಗಳು ಆ್ಯಂಡ್ ಅವ್ರ ಜೊತೆ ಇದ್ದಂತಹ ಚಂದ್ರಪ್ರಭಾ ಅವರ ಸ್ಕಿನ್ ಕ್ವಾಲಿಟಿನೂ ಇಂಪ್ರೂವ್ ಆಗಿಬಿಡ್ತು. ಬಟ್ ಒಂದು ಮೆಚ್ಚಬೇಕು ಸತೀಶ್ ಅವರಲ್ಲಿ ಏನು ಅಂದರೆ, ಅವ್ರ ಸ್ಕಿನ್ನು, ಬಾಡಿ ಇದೆಲ್ಲ ತುಂಬ ಚೆನ್ನಾಗಿ ನೋಡ್ಕೊತಾರೆ ಅವರು. ಅವ್ರು ನೋಡೋಕ್ಕೂ ಒಂಥರ ಫುಲ್ಲು ಒಂಥರ ಬೆಂಗಳೂರಿನ ಅಂಡರ್ಟೇಕರ್ ಥರ ಇದ್ದಾರೆ ಅವ್ರು ನೋಡೋಕ್ಕೆ. ಸೊ ಅವರು ಅದೆಲ್ಲ ಟೇಕ್ ಕೇರ್ ಮಾಡ್ಕೋಬೇಕಲ್ಲ, ಬಾಡಿ ಇದೆಲ್ಲ ನೋಡ್ಕೋಬೇಕಲ್ಲ. ಚೆನ್ನಾಗಿ ಕ್ರೀಮ್ ಗೀಮ್ ಎಲ್ಲ ಹಚ್ಕೊಂಡು, ಏನು ಒಂದ ಎರಡ ಕ್ರೀಮು, ಒಂದು ಕ್ರೀಮು ಅದ್ರ ಮೇಲೆ ಇನ್ನೊಂದು ಕ್ರೀಮು, ಅದ್ರ ಮೇಲೆ ಇನ್ನೊಂದು ಕ್ರೀಮು, ಕರ್ಚೀಫ್ಗೆ ಪೌಡ್ರ್ ಮೆತ್ಕೊಂಡು ಅವಾಗವಾಗ ಪೌಡ್ರ್ ಹಾಕೊಳ್ಳೋದು, ಕ್ರೇಜಿ ಟಚಪ್. ಹೀರೋಯಿನ್ಗಳು ಈ ರೇಂಜಿಗೆ ಮೇಕಪ್ ಮಾಡಲ್ಲ, ಆ ರೇಂಜಿಗೆ ಮೇಕಪ್ಪು. ಫಸ್ಟ್ ಬ ಡೇ ಬಂದಿದ್ದೆ, ಅಲ್ಲಿ ಒಂದು ಕೇಸ್ ಇರುತ್ತೆ ಮ್ಯಾಮ್, ಅದೊಂದು ಕ್ಯಾಬಿನ್ ಇರುತ್ತೆ ಎಲ್ರಿಗೂ ಅವ್ರವ್ರ ಪ್ರಾಡಕ್ಟ್ಸ್ ಇಟ್ಕೊಳ್ಳೋಕ್ಕೆ. ನಮ್ಮದೇನು ಶೋ ಸೋಪು ಶ್ಯಾಂಪು ಅದು ಫೇಸ್ ವಾಶು ಏನೋ ಒಂದು ನಾಲ್ಕೈದು ಇಟ್ಕೊಂಡಿರ್ತೀವಿ. ಅವ್ರದ್ದು ಎಷ್ಟು ಪ್ರಾಡಕ್ಟ್ಗಳು ನೋಡಿಬಿಟ್ಟು
ಅವ್ರು ಬಟ್ಟೆಗಿಂತ ಜಾಸ್ತಿ ಅದನ್ನೇ ತಗೊಂಡು ಹೋಗ್ಬಿಟ್ಟಿದ್ದಾರೆ. ಎಷ್ಟು ಸೂಟ್ ಕೇಸ್ ತಗೊಂಡು ಹೋಗಿದ್ರು ಅವರು?
ಅವ್ರು ಸೂಟ್ ಕೇಸ್ ತೊಗೊಂಡಿದ್ದು ಒಂದೇ, I think ಎರಡು ಸೂಟ್ ಕೇಸ್ ತೊಗೊಂಬಂದಿದ್ರು. ಅದ್ರಲ್ಲಿ ಬಟ್ಟೆನೂ ಸಿಕ್ಕಾಪಟ್ಟೆ ತಂದಿದ್ದಾರೆ ಅವ್ರು, ತುಂಬ ಬಟ್ಟೆಗಳು ತಂದಿದ್ದಾರೆ ಫ್ಯಾನ್ಸಿ. ಆ ಬಟ್ಟೆಗಳು ಎಷ್ಟು ವೈರಲ್ ಆಗಿಬಿಡ್ತು ಅಂದರೆ ಮನೇಲಿರೋರೆಲ್ಲ ಕೇಳೋಕ್ಕೆ ಶುರು ಮಾಡಿಬಿಟ್ರು, ಅಣ್ಣ ನಂಗೊಂದು ಕೊಡಿ ಅಂತ. ಈಗ ನಮ್ಮ ಸುದಿಯಣ್ಣ, ಕಾಕ್ರೋಚ್ ಸುದಿಯಣ್ಣ ಅವನು ಕೇಳಿಬಿಟ್ಟು ಒಂದು ದಿನ ಬಟ್ಟೆ ಹಾಕೊಂಡ್ರು. ಚಂದ್ರ ಸಿಕ್ಕಿದ್ದೆ ಚಾನ್ಸ್ ಅಂದ್ಬಿಟ್ಟು ಬಾಚ್ಕೊಂಡು ಬಟ್ಟೆ ಎಲ್ಲ ಹಾಕ್ಕೊಂಡು ಹೆವಿ ಜಮಾಯಿಸ್ತಾ ಇದ್ದಾರೆ. ಆ ಸ್ಕಿನ್ ಪ್ರಾಡಕ್ಟ್ಸು ಫ್ರೀಯಾಗಿ ಓಸಿನಲ್ಲಿ ಸಿಗ್ತಾ ಇದೆ. ಅದು ಬಿಟ್ಟರೆ ಆಯಪ್ಪ ಅಂತೂ ಏನು ಹೇಳ್ತೀರಾ, ಸ್ಕಿನ್ನೆಲ್ಲ ಬಂದಾಗ ಸಿಕ್ಕಾಪಟ್ಟೆ ಗ್ಲೋ ಇದೆ, ತುಂಬ ಚೆನ್ನಾಗಿ ನೋಡ್ಕೊತಾರೆ ಸ್ಕಿನ್ನು. ಸೊ ಬೇರೆ ವಿಷಯಗಳೆಲ್ಲ ಡವ್, ಬಟ್ ಸ್ಕಿನ್ ಅಂತ ಬಂದಾಗ ಜೆನ್ಯೂನ್ ಆಯಪ್ಪ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.